ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಬುಧವಾರ ನೈಟ್ ನಾನು ಸಾಂಬಾರಿಗೆ ರೆಡಿ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನಿವತ್ತು ಗ್ರಾಸರಿ ಶಾಪ್ಗೆ ಗ್ರಾಸರೀಸ್ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ಗ್ರಾಸರಿ ಶಾಪಿಂಗ್ ಮಾಡ್ಕೊಳ್ಳೋದಕ್ಕಂತ ಹೋಗಿದ್ದೆ. ಬಟ್ ಅಲ್ಲಿ ತರಕಾರಿ ಹತ್ತಿರ ಎಲ್ಲೂ ಇರಲಿಲ್ಲ. ಒಂದು ಶಾಪಲ್ಲಿತ್ತು, ಬಟ್ ಅದು ಅಷ್ಟೊಂದು ಫ್ರೆಶ್ ಆಗಿರಲಿಲ್ಲ. ಅದಕ್ಕೆ ನಂಗೆ ತರಕಾರಿ ತೊಗೊಳ್ಳೋದಕ್ಕೆ ಇಷ್ಟ ಆಗಿರಲಿಲ್ಲ. ಹಾಗಾಗಿ ಮನೇಲೂ ಕೂಡ ಇರಲಿಲ್ಲ. ಮನೇಲಿ ಆಲೂಗಡ್ಡೆ ಮಾತ್ರ ಇತ್ತು. ಅದೇ ನಮ್ಮ ಮನೇಲಿ ಒಂದು ಗಿಡ ಹಾಕಿದ್ವಿ, ಸೌತೆಕಾಯಿ ಗಿಡ. ಅದರಲ್ಲಿ ಒಂದು ಸೌತೆಕಾಯಿ ಕೂಡ ಆಗಿತ್ತು. ಅದನ್ನೇ ಕಟ್ ಮಾಡ್ಕೊಂಡು ಇವತ್ತು ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬಾ ಎಳೆ ಸೌತೆಕಾಯಿ, ಹಾಗಾಗಿ ನಾನು ಅದರೊಳಗಿರೋ ಬೀಜನೂ ಕೂಡ ತೆಗಿತಿಲ್ಲ, ಹಾಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಅದು ಇನ್ನೂ ಸಹ ಬೆಳೆದಿಲ್ಲ ಅಂತಲೇ ಹೇಳ್ಬೋದು. ಇದನ್ನು ಇನ್ನೂ ಸ್ವಲ್ಪ ದಿವಸ ಸ್ವಲ್ಪ ದೊಡ್ಡದಾಗಲಿ ಅಂತ ಗಿಡದಲ್ಲೇ ಬಿಟ್ಟರೆ ಹಕ್ಕಿಗಳು ಅದೆಲ್ಲ ಚುಚ್ಚಿ ಅದು ಹಾಳಾಗೋ ಥರ ಮಾಡ್ತವೆ. ಮೊನ್ನೆ ಒಂದು ಸಲ ಒಂದು ಸೌತೆಕಾಯಿ ಒಂದೆರಡು ದಿವಸ ನಾವು ನೋಡಲಿಲ್ಲ, ಅಲ್ಲಿಗೆ ಅದು ಕೊಳ್ತೋಗ್ಬಿಟ್ಟಿತ್ತು, ಬೆಳೀಲಿ ಅಂತ ಬಿಟ್ಟು. ಅದಕ್ಕಿಂತ ಮುಂಚಿನ ಸಲ ಒಂದು ಸಲ ನಾವು ಸಾಂಬಾರು ಮಾಡಿದ್ವಿ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಯಾಕಂದರೆ ಫ್ರೆಶ್ಶಾಗಿ ನಾವು ಯಾವುದೇ ಕೆಮಿಕಲ್ ಹಾಕ್ದೇ ಬೆಳೆದಿರೋ ಅಂಥ ತರಕಾರಿ ಅಲ್ವಾ, ಹಾಗಾಗಿ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಆ್ಯಕ್ಚುಲಿ ನಾನು ಈ ಸೌತೆಕಾಯಿ ಸಾಂಬಾರು ಯಾವತ್ತೂ ಮಾಡ್ತಿರಲಿಲ್ಲ. ಇನ್ನೊಂದು ಸೌತೆಕಾಯಿ ಬರುತ್ತೆ ಅಲ್ವಾ, ಮಂಗಳೂರು ಸೌತೆ, ಆ ಸೌತೆಯಲ್ಲಿ ಸಾಂಬಾರು ಮಾಡ್ತೀವಿ. ಬಟ್ ಈ ಸೌತೆಯಲ್ಲಿ ನಾನು ಸಾಂಬಾರು ಮಾಡ್ತಿರಲಿಲ್ಲ. ಬಟ್ ನಮ್ಮ ಮನೇಲಿ ಮೊನ್ನೆ ಒಂದು ಸಲ ಮಾಡಿದ್ವಿ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಹಾಗಾಗಿ ಇದೇ ಗಿಡದಲ್ಲಿ ಕೂಡ ಇನ್ನೊಂದು ಆಗಿತ್ತಲ್ವ, ಅದನ್ನು ಕೂಡ ಸೇರಿಸ್ಕೊಂಡು ಇವತ್ತು ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಅವರೆಕಾಳನ್ನು ಕುಕ್ಕರ್ನಲ್ಲಿ 4 ವಿಸಿಲ್ ಬರೆಸ್ಕೊಳ್ತೀನಿ. ನಾನು ಆ್ಯಕ್ಚುಲಿ ಗ್ರಾಸರಿ ಶಾಪಲ್ಲಿ ರಾಜ್ಮಾ ಬೇಕು ಅಂತ ಕೇಳಿದೆ, ಬಟ್ ಅಲ್ಲಿ ಇರಲಿಲ್ಲ. ಹಾಗಾಗಿ ಅವರು ಅವರೆಕಾಳನ್ನು ಕೊಟ್ಟಿದ್ದರು. ಓಕೆ ಸರಿ ಅಂತ ಹೇಳಿ ಅವರೆಕಾಳನ್ನೇ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಅದನ್ನು ನಾನು 4 ವಿಸಿಲ್ ಬರೆಸ್ಕೊಳ್ತೀನಿ. ನಾನು ಇದರೊಟ್ಟಿಗೆ ಸೌತೆಕಾಯಿ ಮತ್ತು ಆಲೂಗಡ್ಡೆನ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇಲ್ಲ, ಯಾಕಂದರೆ ಇದರೊಟ್ಟಿಗೆ ನಾನು ಬೇಯಿಸ್ಕೊಂಡ್ರೆ ತುಂಬಾ ಸಾಫ್ಟ್ ಆಗಿಬಿಡುತ್ತೆ, ಅದು ಬೆಂದೋಗಿಬಿಡುತ್ತೆ ಬೇಗನೆ ಅಂತ ಹೇಳ್ಬೋದು. ಅದಕ್ಕೆ ನಾನು ಇದನ್ನು ಅಂದರೆ ಅವರೆಕಾಳನ್ನು ಒಂದು 4 ವಿಸಿಲ್ ಬರೆಸ್ಕೊಳ್ತೀನಿ. ಆಮೇಲೆ ವಾಪಸ್ ಅದಕ್ಕೆ ತರಕಾರಿಯನ್ನು ಹಾಕ್ಕೊಂಡು ಬೇಯಿಸ್ಕೊಳ್ತೀನಿ. ಸೊ ಅದನ್ನು ಬೇಯೋದಕ್ಕಿಟ್ಟು ಇವಾಗ ನಾನು ಮಸಾಲೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು 8 ಬ್ಯಾಡಗಿ ಮೆಣಸು ತಗೊಂಡಿದ್ದೀನಿ, ಹಾಗೆಯೇ ಒಂದು ಅರ್ಧ ಈರುಳ್ಳಿ, ಒಂದು ನಾನು ಅಂದಾಜಿಗೆ ಎಲ್ಲ ಮಸಾಲೆನ ಹಾಕ್ಕೊಳ್ಳೋದು, ನನಗೆ ಎಷ್ಟು ಸರಿ ಅನಿಸುತ್ತೋ ಅಷ್ಟು ಹಾಕ್ಕೊಳ್ತೀನಿ. ನಾನು ಸ್ಪೂನಲ್ಲೆಲ್ಲ ಅಷ್ಟೊಂದು ಮೆಷರ್ಮೆಂಟ್ ತಗೊಂಡು ಹಾಕೋದಿಲ್ಲ, ನನಗೆ ಎಷ್ಟು ಸರಿ ಅನಿಸುತ್ತೆ ಅಷ್ಟು ಹಾಕ್ಕೊಳ್ತೀನಿ. ಮೆಷರ್ಮೆಂಟ್ ಹೇಳೋದಾದರೆ 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಅರ್ಧ ಹುಣಸೆ ಹುಳಿಯಷ್ಟು ಏನಂದರೆ ಇದು ಹುಣಸೆ ಹುಳಿ, ಅರ್ಧ ನಿಂಬೆಯಷ್ಟು ಹುಣಸೆ ಹುಳಿಯನ್ನು ಹಾಕ್ಕೊಳ್ತೀನಿ. ಹಾಗೆಯೇ ಒಂದು ಮುಕ್ಕಾಲು ಗಡಿಯಷ್ಟು ತೆಂಗಿನ ತುರಿನ ತುರಿದು ಹಾಕ್ಕೊಳ್ತೀನಿ. ಇದನ್ನೆಲ್ಲ ನಾನು ಫ್ರೈ ಮಾಡಿ ಹಾಕ್ಕೊಳ್ತೀನಿ. ಫ್ರೈ ಮಾಡಿ ಗ್ರೈಂಡ್ ಮಾಡ್ಕೊಳ್ಳೋದು. ಹಾಗೆಯೇ ನಾನು ಸಾಂಬಾರು ಪುಡಿನೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ, ಯಾಕಂದರೆ ನಮ್ಮಲ್ಲಿ ಸಾಂಬಾರು ಪುಡಿಯೆಲ್ಲ ಮಾಡಲ್ಲ. ಹಾಗೆಯೇ ನಾನು ನಮಗೆ ಯಾವಾಗಲೂ ಈ ಥರ ಗ್ರೈಂಡ್ ಮಾಡಿಯೇ ಅಭ್ಯಾಸ. ಅಂದರೆ ಯಾವತ್ತೂ ಮಸಾಲೆನ ಹುರಿದು ಗ್ರೈಂಡ್ ಮಾಡಿಕೊಂಡು ಸಾಂಬಾರು ಮಾಡೋದೇ ಅಭ್ಯಾಸ. ಸಾಂಬಾರು ಪೌಡರ್ ಆ ಥರ ಸಾಂಬಾರು ಪೌಡರೆಲ್ಲ ಮಾಡಿಕೊಂಡ್ರೆ ತುಂಬಾ ಈಸಿ ಆಗುತ್ತೆ ಕೆಲಸ. ಬಟ್ ಆ ಥರ ಮಾಡಿಕೊಂಡು ಅಭ್ಯಾಸ ಇಲ್ಲ, ಹಾಗಾಗಿ ಇದನ್ನೇ ಮಾಡ್ಕೊಳ್ತಾ ಇದ್ದೀವಿ. ಸೊ ಇವಾಗ ನಾನು ಅದು 4 ವಿಸಿಲ್ ಆಗಿತ್ತು ಅವರೆಕಾಳು, ಹಾಗಾಗಿ ಅದನ್ನು ಸ್ವಲ್ಪ ಸೈಡ್ಗೆ ಎತ್ತಿಟ್ಟು ಇವಾಗ ಮಸಾಲೆನ ಹುರ್ಕೊಳ್ತಾ ಇದ್ದೀನಿ. ಇದು ಏನು ಮೆಣಸಿನ್ಕಾಯಿ ಹಾಗೆಯೇ ಮಸಾಲೆನ ಹುರ್ಕೊಳ್ಳುವಾಗ ಲೋ ಫ್ಲೇಮಲ್ಲಿ ಇಟ್ಟೆ ಹುರ್ಕೊಳ್ಬೇಕು, ಇಲ್ಲಾಂದರೆ ಬೇಗನೆ ಕಪ್ಪಾಗಿಬಿಡುತ್ತೆ ಮೆಣಸು, ಬೇಗನೆ ಬಿಸಿತ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಲೋ ಫ್ಲೇಮಲ್ಲಿಟ್ಟು ನಾನು ಹುರ್ಕೊಳ್ತಾ ಇದ್ದೀನಿ. ಅದಷ್ಟರಲ್ಲೇ ತುಂಬಾ ಬಿಸಿ ಆಗಿತ್ತು. ಸೊ ಬೇಗನೆ ಕಪ್ಪು ಕಪ್ಪಾಗೋದಕ್ಕೆ ರೆಡಿಯಾಗಿತ್ತು. ಹಾಗಾಗಿ ನಾನು ಅದನ್ನು ಆಫ್ ಮಾಡಿ ಕೊತ್ತಂಬರಿ ಮತ್ತು ಜೀರಿಗೆನ ಹುರ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಅದು ಗ್ಯಾಸ್ ಆನ್ ಮಾಡಿಟ್ಟೆ ನಾನು ಹುರ್ಕೊಳ್ಳಿಕ್ಕೆ ಹೋಗ್ತಿದ್ರೆ ಬೇಗನೆ ಸೀದೋಗ್ಬಿಡ್ತಿತ್ತು. ಹಾಗಾಗಿ ನಾನು ಗ್ಯಾಸ್ ಆಫ್ ಮಾಡಿ ಹುರ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಈರುಳ್ಳಿ ಹಾಗೆಯೇ ಹುಣಸೆ ಹುಳಿ, ಆಮೇಲೆ ಅಂದರೆ ಮುಕ್ಕಾಲು ಗಡಿಯಷ್ಟು ತೆಂಗಿನ ತುರಿನ ಹಾಕ್ಕೊಳ್ತೀನಿ. ಅದನ್ನು ನಾನು ತೆಂಗಿನ ತುರಿನ ಜಾಸ್ತಿ ಹುರ್ಕೊಳ್ಳೋದಕ್ಕೆ ಹೋಗಲ್ಲ, ಹಾಗೆಯೇ ಸ್ವಲ್ಪ ಹೇಗೂ ಬಾಣಲೆ ಬಿಸಿ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೀನಿ ಅಷ್ಟೇ. ಇವತ್ತು ಮಾಡಿರೋವಂಥ ಸಾಂಬಾರು ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಇದರ ಟೇಸ್ಟ್ ಅವರೆಕಾಳಿಂದ ಬಂತು ಅಥವಾ ನಾನು ಮನೇಲೇ ಬೆಳೆದಿರೋಂಥ ಸೌತೆಕಾಯಿಯಿಂದ ಬಂತು ಅಂತ ಗೊತ್ತಿಲ್ಲ. ಅಂತೂ ಇಂತೂ ಸಾಂಬಾರಂತೂ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಯಾಕಂದರೆ ಜಾಸ್ತಿ ಇಂಗ್ರೀಡಿಯೆಂಟ್ ಹಾಕಿ ಟೇಸ್ಟ್ ಬರೋದೊಂದು ಬೇರೆಯೇ, ಬಟ್ ನಾನು ಸಿಂಪಲಾಗಿಯೇ ಮಾಡಿದ್ದೆ ಅಲ್ವಾ, ಏನೂ ಹಾಕಿಲ್ಲ. ಕೊತ್ತಂಬರಿ, ಜೀರಿಗೆ, ಮೆಣಸಿಗೆ ಹುಳಿ, ಹಾಗೆಯೇ ಕಾಯಿ ತುರಿ ಅಷ್ಟೇ, ಬೇರೇನೂ ಹಾಕಿಲ್ಲ. ಹಾಗಾದ್ರೂ ಟೇಸ್ಟ್ ಇಷ್ಟೊಂದು ಚೆನ್ನಾಗಿ ಬಂದಿದೆ ಅಂದರೆ ಅದಕ್ಕೆ ಮೇನ್ ಇಂಪಾರ್ಟೆಂಟು ಸ್ವಲ್ಪ ಅವರೆಕಾಳು, ಆಮೇಲೆ ನಾನು ಮನೇಲೇ ಬೆಳೆದಿರೋಂಥ ಸೌತೆಕಾಯಿ ಅಂತಲೇ ಹೇಳ್ಬೋದು.
ಅಷ್ಟರಲ್ಲಿ ನಾನು ಹುರ್ಕೊಳ್ಳೋ ಅಷ್ಟರಲ್ಲಿ ಆ ಸೈಡ್ ಕುಕ್ಕರ್ ಕೂಡ ಕೂಲಾಗಿತ್ತು. ಅದನ್ನು ನಾನು ಸ್ವಲ್ಪ ಗ್ಯಾಸಲ್ಲಿಟ್ಟು ಕಟ್ ಮಾಡ್ಕೊಂಡಿರುವ ತರಕಾರಿನ ಅದಕ್ಕೇ ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಳ್ತೀನಿ. ನಾನು ಕುಕ್ಕರ್ನ ಯಾಕಂದರೆ ಕಾಳು ಸ್ವಲ್ಪ ಲೇಟ್ ಅಲ್ವಾ ಬೇಯೋದು, ಹಾಗಾಗಿ ತರಕಾರಿನ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅಷ್ಟೊಂದಾಗಿದೆ ಒಂದೇ ಒಂದು ಸೌತೆಕಾಯಲ್ಲಿ. ಹಾಗೆಯೇ ಎರಡು ಚಿಕ್ಕದಾದ ಆಲೂಗಡ್ಡೆನ ಹಾಕ್ಕೊಂಡಿದ್ದೀನಿ. ಆಮೇಲೆ ಅರ್ಧ ಗಡ್ಡೆಯಷ್ಟು ಈರುಳ್ಳಿ ಅಷ್ಟೇ ಹಾಕ್ಕೊಂಡಿರೋದು, ಬೇರೆ ಏನೂ ವೆಜಿಟೇಬಲ್ಸ್ ಹಾಕ್ಕೊಂಡಿಲ್ಲ. ಹಾಗೆಯೇ ಅವರೆಕಾಳು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನಾನು ರೆಡಿ ಮಾಡಿಕೊಂಡು ರುಬ್ಕೊಂಡು ಬರೋ ಅಷ್ಟರಲ್ಲಿ ಇಲ್ಲಿ ತರಕಾರಿನೂ ಕೂಡ ಬೆಂದಿತ್ತು. ಹಾಗಾಗಿ ರುಬ್ಬಿರುವಂಥ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾವು ಈ ಥರ ಸಾಂಬಾರು ಅದನ್ನೆಲ್ಲ ಮಾಡೋದು ಬೇಕಾದರೆ ಎಲ್ಲ ಸ್ವಲ್ಪ ಸ್ವಲ್ಪ ಅಲ್ಲೇ ಚೆಲ್ಲಿ ಬಿಡುತ್ತೆ ಅಲ್ವಾ, ಅದನ್ನು ಆವಾಗವಾಗಲೇ ಕ್ಲೀನ್ ಮಾಡಿಕೊಂಡ್ರೆ ಕೆಲಸ ಸ್ವಲ್ಪ ಈಸಿ ಆಗುತ್ತೆ. ಹಾಗೆ ಸ್ವಲ್ಪ ಕಿಚನ್ ತುಂಬಾ ನೀಟಾಗಿರುತ್ತೆ. ಯಾಕಂದರೆ ನಾವು ಅವಾಗವಾಗ ಚೆಲ್ಲಿದ್ದನ್ನು ಆವಾಗನೇ ಕ್ಲೀನ್ ಮಾಡ್ತಾ ಇದ್ದರೆ ಈಸಿ ಸ್ವಲ್ಪ ಕೆಲಸ ಅಂತಲೇ ಹೇಳ್ಬೋದು. ಹಾಗೆಯೇ ಕಿಚನ್ ಸ್ವಲ್ಪ ತುಂಬಾ ನೀಟಾಗಿರುತ್ತೆ, ಯಾವುದೇ ಒಂಥರ ತುಂಬಾ ಮೆಸ್ಸಿ ಅನಿಸಲ್ಲ. ಯಾವಾಗ ನಾವು ಯಾವ ವಸ್ತುನ ತೆಗೆದಿರ್ತೀವೋ ಅದೇ ಪ್ಲೇಸಲ್ಲಿ ಆವಾಗನೇ ಇಟ್ಬಿಟ್ರೆ ಸ್ವಲ್ಪ ನೀಟ್ ಆ್ಯಂಡ್ ಕ್ಲೀನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನಾನು ಬೇಯಿಸೋದು ಬೇಕಾದರೆ ಉಪ್ಪನ್ನು ಹಾಕ್ಕೊಳ್ಳೋದನ್ನೇ ಮರೆತುಬಿಟ್ಟೆ. ಬೆಂದಾದಮೇಲೆ ಹಾಕ್ಕೊಳ್ಬೇಕಂತ ಅಂದ್ಕೊಂಡಿದ್ದೆ, ಅದು ಕೂಡ ಮರೆತುಬಿಟ್ಟೆ. ಸಹ ನಾನು ಗ್ರೈಂಡ್ ಮಾಡ್ಕೊಂಡಿರುವಂಥ ಮಸಾಲೆನ ಹಾಕ್ಕೊಂಡಿದ್ದೆ. ಇವಾಗ ನಾನು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಪರವಾಗಿಲ್ಲ, ಉಪ್ಪೇನು ಕಮ್ಮಿ ಆಗಿರಲಿಲ್ಲ, ಸರಿಯಾಗಿತ್ತು.
ಕೆಲವೊಂದು ಸಲ ಹಾಗಾಗುತ್ತೆ ಅಲ್ವಾ. ಆದರೂ ಸಾಂಬಾರು ಚೆನ್ನಾಗಿಯೇ ಬಂದಿತ್ತು, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನನಗಂತೂ ಗೊತ್ತಿರಲಿಲ್ಲ ಇಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತ. ಹಾಗೆಯೇ ನಾನು ಸಾಂಬಾರನ್ನ ಕುದಿಯೋದಕ್ಕಿಟ್ಟು ಸೈಡಲ್ಲಿ ಎಗ್ ಬುರ್ಜಿನ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ತುಂಬಾ ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಪಾತ್ರೆನ ಬಿಸಿ ಆಗೋದಕ್ಕಿಟ್ಟಿದ್ದೀನಿ. ಅದರಲ್ಲಿ ಸ್ವಲ್ಪ ಎಣ್ಣೆ ಪಸೆ ಅಂದರೆ ನೀರಿನ ಪಸೆ ಇದೆ, ಅದು ಸ್ವಲ್ಪ ಬಿಸಿಯಾಗಿ ಹೋದ್ಮೇಲೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ತೆಂಗಿನ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ನಾವು ತೆಂಗಿನ ಎಣ್ಣೆನ ಮಿಲ್ನಿಂದಲೇ ತೊಗೊಂಬರ್ತೀವಿ, ಅದು ತುಂಬಾ ಸ್ವಲ್ಪ ಪ್ಯೂರ್ ಆಗಿರುತ್ತೆ ಅಂತ ಯಾವುದೇ ಪ್ಯಾಕೆಟ್ ಎಣ್ಣೆನ ಯೂಸ್ ಮಾಡಲ್ಲ. ಇವಾಗ ನಾನು ಸ್ವಲ್ಪ ತೆಂಗಿನೆಣ್ಣೆನ ಹಾಕ್ಕೊಂಡು ಒಂದು ಸ್ವಲ್ಪ ಈರುಳ್ಳಿನ ಕಟ್ ಮಾಡಿಕೊಂಡು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಇದಕ್ಕೆ ಟೊಮೆಟೊ ಹಾಕ್ಕೊಂಡು ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು. ನಾನು ಮಕ್ಳಿಗೆ ಕೊಡೋದ್ರಿಂದ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿಲ್ಲ, ಹಾಗೆಯೇ ಟೊಮೆಟೊ ಕೂಡ ಹಾಕ್ಕೊಳ್ಳಿಲ್ಲ. ತುಂಬಾ ಬಾಯಿಗೆ ತುಂಬಾ ಸಿಗುತ್ತೆ ಅಲ್ವಾ, ಹಾಗೂ ಮಕ್ಕಳು ಅಷ್ಟೊಂದು ಇಷ್ಟಪಡಲ್ಲ. ಹಾಗಾಗಿ ಸ್ವಲ್ಪ ಈರುಳ್ಳಿ ಮಾತ್ರ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಅದಕ್ಕೆ ಕೊತ್ತಂಬರಿ ಪುಡಿ ಮತ್ತು ಜೀರಿಗೆ ಪುಡಿ, ಹಾಗೆಯೇ ಸ್ವಲ್ಪ ಅರಿಶಿಣ, ಸ್ವಲ್ಪ ಮೆಣಸಿನ ಪುಡಿ, ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಆಮೇಲೆ ಒಂದು ಮೊಟ್ಟೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಯಾಕಂದರೆ ನಮ್ಮಲ್ಲಿ ಒಂದೇ ಮೊಟ್ಟೆ ಇದ್ದದ್ದು, ಇಲ್ಲಾಂದರೆ ನಾನು ಒಂದೆರಡು ಮೂರು ಮಾಡ್ಕೊಳ್ತೀನಿ ನಮಗೆಲ್ಲರಿಗೂ ಆದರೆ. ಬಟ್ ಒಂದೇ ಒಂದು ಮೊಟ್ಟೆ ಇತ್ತು. ನಾನಿವತ್ತು ತರಬೇಕು ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಸೊ ನಾಳೆ ತಂದರಾಯಿತು ಅಂತ ಸೊ ತರಲಿಕ್ಕೆ ಹೋಗಲಿಲ್ಲ. ಸೊ ಅದು ಒಂದಿತ್ತಲ್ವ, ಅದರಲ್ಲೇ ಮಾಡ್ಕೊಂಡ್ಬಿಟ್ಟು ಒಂದನ್ನು ನಮಗೆಲ್ರಿಗೂ ಬೇಕಂತಂದರೆ ಒಂದು 3 ಮೊಟ್ಟೆ ಆದರೂ ಬೇಕಾಗುತ್ತೆ. ಸೊ ಬಟ್ ಒಂದು ಸಾಕಂತ ಇವಾಗ ಮಾಡಿದ್ದೆ ಸಿಂಪಲಾಗಿಯೇ. ನೋಡಿದ್ರಲ್ವ ಎಷ್ಟೊಂದು ಸಿಂಪಲಾಗಿ ಮಾಡಿದೆ ಅಂತ. ಟೇಸ್ಟ್ ಕೂಡ ಸ್ವಲ್ಪ ಚೆನ್ನಾಗೇ ಬಂದಿತ್ತು. ಈ ಥರ ನಾವು ಮಸಾಲೆ ಪೌಡರ್ಸ್ನ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿ ಬರುತ್ತೆ. ಇದೇ ರೀತಿ ನಾವು ಎಗ್ನ ಬೇಯಿಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಉದ್ದಿನಬೇಳೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಹಾಗೆಯೇ ಈ ಅದು ಪುಡಿ ಅಂದರೆ ಗರಂ ಮಸಾಲೆ, ಮೆಣಸಿನ ಪುಡಿ, ಆ ಥರ ಪುಡಿನೆಲ್ಲ ಹಾಕ್ಕೊಂಡು ಬೇಯಿಸಿರೋ ಮೊಟ್ಟೆನ ಕಟ್ ಮಾಡಿ ಹಾಕ್ಕೊಂಡು ಮಾಡ್ಕೊಳ್ತಾರೆ, ಒಗ್ಗರಣೆ ಹಾಕ್ಕೊಂಡು. ಅದು ತುಂಬಾ ಟೇಸ್ಟಿಯಾಗಿರುತ್ತೆ, ಇದಕ್ಕಿಂತ ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಕೂಡ ಮಾಡ್ಕೊಳ್ಬೋದು ಈ ಟೊಮೆಟೊ ಎಲ್ಲ ಹಾಕ್ಕೊಂಡು. ನಾನು ಇವತ್ತು ಸಿಂಪಲ್ಲಾಗಿರಲಿ ಅಂತ ಈ ಥರ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಕೂಡ, ಬೇಗ ಆಗುತ್ತೆ ಅಲ್ವಾ. ಹಾಗೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಕೂಡ ಹಾಕ್ಕೊಂಡಿಲ್ಲ, ಎಷ್ಟು ಬೇಕಷ್ಟೇ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ.
ಯಾಕಂದರೆ ಮಕ್ಕಳು ಸ್ವಲ್ಪ ಹಠ ಮಾಡ್ತಾಯಿದ್ರು, ಅದಕ್ಕೆ ನಾನು ಟೊಮೆಟೊ ಅದೆಲ್ಲ ಹಾಕ್ಕೊಳ್ಳಿಕ್ಕೆ ಹೋಗಲಿಲ್ಲ. ಯಾಕಂದರೆ ಮತ್ತು ಅವರು ಜಾಸ್ತಿ ಅಷ್ಟೊಂದು ಇಷ್ಟಪಡಲ್ಲ ಟೊಮೆಟೊ ಎಲ್ಲ ಹಾಕಿದ್ರೆ. ಹಾಗಾಗಿ ನಾನು ಹಾಗೆಯೇ ಮಾಡಿಕೊಂಡೆ. ಇವಾಗ ನನ್ನ ಸಾಂಬಾರು ಕೂಡ ಕುದ್ದಿತ್ತು. ಚೆನ್ನಾಗಿ ಕುದ್ದಾದಮೇಲೆ ನಾನು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕೆಂಪು ಮೆಣಸು, ಹಾಗೆಯೇ ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ, ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಒಂದು ಒಗ್ಗರಣೆನ ಕೊಟ್ಕೊಂಡೆ. ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಅಂತೂ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ನನ್ನ ಊಟ ನೈಟ್ ಅಂತಲೇ ಹೇಳ್ಬೋದು. ನನ್ನ ನೈಟ್ ಯಾವತ್ತೂ ಇದೇ ರೀತಿ ಊಟ ಆಗಿರುತ್ತೆ. ಇವತ್ತಂತೂ ಸಾಂಬಾರಂತೂ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ನಿಮಗೇನಾದರೂ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ವೀಡಿಯೋನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ಅದರಲ್ಲಿರುವ ಆಲ್ ಅಂತ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ ನನಗೆ ಸಪೋರ್ಟ್ ಮಾಡಿ, ಆಯಿತಾ? Thank you for watching.